ಮಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಶಾಸಕ ವೇದವ್ಯಾಸ ಕಾಮತ್, ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯಲ್ಲಿ ನಿಷೇಧಿತ ಪಿಎಫ್‌ಐ ಸಂಘಟನೆ ಕೈವಾಡವಿರುವ ಶಂಕೆ ಇದೆ. ಎನ್‌ಐಎ ಸೂಕ್ತ ರೀತಿಯಲ್ಲಿ ತನಿಖೆ ಮಾಡಲಿದೆ ಎಂದರು. ಸೋಮವಾರ ರಾಜ್ಯಾಧ್ಯಕ್ಷರ ನೇತೃತ್ವದ ಹಿರಿಯ ಮುಖಂಡರ ನಿಯೋಗ ಜಿಲ್ಲೆಗೆ ಬಂದಿದ್ದು ಅಧ್ಯಯನ ನಡೆಸಿದೆ. ಹಿಂದೂ ಕಾರ್ಯಕರ್ತರಿಗೆ ನೀಡುತ್ತಿರುವ ಕಿರುಕುಳದ ಕುರಿತಾಗಿಯೂ ಅಧಿಕಾರಿಗಳೊಂದಿಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಒಬ್ಬ ಕಾರ್ಯಕರ್ತ, ಸ್ವಯಂ ಸೇವಕ ಕಷ್ಟ ಅನುಭವಿಸುವಾಗ ನಾವೆಲ್ಲರೂ ಜತೆಗಿದ್ದೇವೆ ಎಂದು ನಾಯಕರು ಹೇಳಿರುವುದು ಆತ್ಮಸ್ಥೈರ್ಯ ಹೆಚ್ಚಿಸಿದೆ ಎಂದರು.
ದಿನಗಳಲ್ಲಿ ನ್ಯಾಯಯುತವಾದಂಥ ತನಿಖೆಯನ್ನು ಮಾಡುವಂಥ ದೃಷ್ಟಿಯಲ್ಲಿ ಯಾವುದೇ ರೀತಿಯ ತೊಂದರೆಗೀಡಾಗದ ಹಾಗೆ ಎಲ್ಲರನ್ನ ಸರಿಯಾಗಿ ಸಮರ್ಪಕವಾಗಿ ಅದನ್ನು ಇದು ಮಾಡಿಕೊಂಡು ನಾವು ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತೇವೆ ಅಂತ ಹೇಳುವಂಥದ್ದು ಪೊಲೀಸ್ ಇಲಾಖೆ ಕೂಡ ಹೇಳಿದೆ. ಹಾಗಾಗಿ ನಿನ್ನೆ ಬಂದಂಥ ನಾಯಕರುಗಳ ತಂಡ ನಮ್ಮ ಕಾರ್ಯಕರ್ತರ, ನಮ್ಮ ಎಲ್ಲ ಪದಾಧಿಕಾರಿಗಳ ಆತ್ಮಸ್ಥೈರ್ಯ ಮತ್ತು ಒಂದು ಹೆಚ್ಚಿನ ಶಕ್ತಿಯನ್ನು ಕೊಡುವಂಥ ಕೆಲಸ ಕಾರ್ಯಗಳವರು ಬಂದು ಮಾಡಿದ್ದಾರೆ. ತದನಂತರ ಒಂದು ಕಾರ್ಯಕರ್ತನ ಹಂತದಲ್ಲಿ ಅವರಿಗೆ ನಿಜವಾದ ನ್ಯಾಯ ದೊರಕಿಸಿಕೊಡುವಂಥದ್ದಲ್ಲಿ ನಮ್ಮ ರಾಜ್ಯ ಮಟ್ಟದ ನಾಯಕರು ಕೂಡ ಬಂದು ನ್ಯಾಯ ಕೊಡಿಸುವಂಥ ದೃಷ್ಟಿಯಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳುವಂಥದ್ದು ಕೂಡ ಈ ಒಂದು ಒಟ್ಟಾರೆ ಆಗುವಂಥ ಘಟನೆಗಳ ಬಗ್ಗೆ ನಾನು ಹೇಳ್ಬೋದು. ಒಟ್ಟಾರೆ ರಾಜ್ಯದ ನಾಯಕರಿಗೆ, ಬಂದಂಥ ಎಲ್ಲ ಹಿರಿಯರಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಯಾವಾಗೆಲ್ಲ ಕಾರ್ಯಕರ್ತ, ಯಾವಾಗೆಲ್ಲ ಸ್ವಯಂ ಸೇವಕ ಕಷ್ಟವನ್ನು ಅನುಭವಿಸ್ತಾನೆ, ಆವಾಗ ನಮ್ಮ ನಾಯಕರು ನಾವು ಅವರೊಂದಿಗೆ ಇದ್ದೇವೆ ಅಂತ ಹೇಳುವಂಥ ಸ್ಪಷ್ಟ ಸೂಚನೆಯನ್ನು ಈ ಮುಖಾಂತರ ಕೊಡಲಿಕ್ಕೆ.